ನಮಸ್ಕಾರ, ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಆಗಿರ್ಬೋದು ಅಥವಾ ಡಾಟಾ ಎಂಟ್ರಿ ಕೆಲಸವನ್ನ ಯಾವ ರೀತಿಯಾಗಿ ನಾವು ಮಾಡಬಹುದು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಕಲಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿರುವಂತಹ ಒಂದು ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇವತ್ತು ಯಾವುದೇ ಕಂಪನಿ ಆಗಿರ್ಬೋದು, ಯಾವುದೇ ಸರ್ಕಾರಿ ಕೆಲಸ ಆಗಿರ್ಬೋದು, ಇನ್ನಿತರ ಯಾವುದೇ ಇಲಾಖೆಯಲ್ಲಿ ನೀವು ಡಾಟಾ ಎಂಟ್ರಿ ಅಥವಾ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸಕ್ಕೆ ಜಾಯಿನ್ ಆಗಿ ಕೆಲಸಕ್ಕೆ ಹೋಗಬೇಕಾಗಿತ್ತು ಅಂದ್ರೆ ಎಲ್ಲರಿಗೂ ಒಂದು ಭಯ ಇರುತ್ತೆ. ಸರ್, ಅಲ್ಲಿ ಯಾವ ರೀತಿಯಾಗಿ ಕೆಲಸ ಕೊಡ್ತಾರೇನೋ, ನಾನು ಹೆಂಗ್ ಮಾಡ್ಬೇಕೇನೋ ಅಂತೇಳಿ. ಪ್ರತಿದಿನ ಡಾಟಾ ಎಂಟ್ರಿ ಅಂದ್ರೆ ಒಂದು ಕೆಲಸ ಇರುತ್ತೆ, ಅದನ್ನೇ ಪ್ರತಿದಿನ ಮಾಡುವಂಥದ್ದು ಕೂಡ ಇದಿರುತ್ತೆ. ಹಾಗಾದ್ರೆ ಇನ್ ಕೆಲವೊಂದಿಷ್ಟು ಕಡೆ ಬೇರೆ ಬೇರೆ ಕೆಲಸಗಳನ್ನು ಕೂಡ ಪ್ರತಿದಿನ ಕೊಡ್ತಿರ್ತಾರೆ. ಅತಿ ಹೆಚ್ಚಾಗಿ ಕಂಪ್ಯೂಟರ್ ಒಳಗಡೆ ಅಥವಾ ಯಾವುದೋ ಒಂದು ಕಂಪನಿ ಆಗಿರ್ಬೋದು, ಸರ್ಕಾರಿ ನೌಕರಿ ಆಗಿರ್ಬೋದು, ಇನ್ನಿತರ ಯಾವುದೇ ಡಿಪಾರ್ಟ್ಮೆಂಟ್ ಒಳಗೆ ನೀವು ಹೋದ್ರೂ ಕೂಡ ಇವತ್ತು ಡಾಟಾ ಎಂಟ್ರಿ ಕೆಲಸ ಅಂದ್ರೆ ಒಂದು ತಲೆ ಒಳಗೆ ಹಾಕೋಬೇಕು, ಮೈಕ್ರೋಸಾಫ್ಟ್ ಎಕ್ಸೆಲ್ ಅಥವಾ ವರ್ಡ್ ಒಳಗಡೆ ನೀವು ಮಾಡುವಂಥದ್ದು ಕೂಡ ಇದ್ದಿರುತ್ತೆ. ಕೆಲವೊಂದಿಷ್ಟು ಆನ್ಲೈನ್ ಒಳಗೂ ಕೂಡ ಇದ್ದಿರುತ್ತೆ. ಓಕೆನಾ? ಹಾಗಾದ್ರೆ ನಾನು ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗೆ ಡಾಟಾ ಎಂಟ್ರಿವನ್ನ ಮಾಡಬೇಕಾಗಿತ್ತು ಅಂದ್ರೆ ನೀವು ಮೊದಲಿಗೆ ಒಂದು ಫಾರ್ಮ್ ಅನ್ನ ಕ್ರಿಯೇಟ್ ಮಾಡುವಂತದ್ದನ್ನ ನೀವು ತಿಳ್ಕೋಬೇಕು. ಅಂದ್ರೆ ಯಾವುದೇ ಕೆಲಸವನ್ನ ಕೊಟ್ಟರು ಕೂಡ ನೀವು ಪ್ರತಿ ಬಾರಿ ಕೂಡ ಈ ರೀತಿಯಾಗಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಡಾಟಾ ಎಂಟ್ರಿ ಪ್ರತಿಯೊಂದು ಎಂಟ್ರಿ ಮಾಡುವಂತ ಹೋಗುವಂತ ಅವಶ್ಯಕತೆ ಇಲ್ಲ. ಅಂದ್ರೆ ಒಂದು ಫಾರ್ಮ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಆ ಒಂದು ಫಾರ್ಮ್ ಅಲ್ಲಿ ನೀವು ಹಾಕಿ ಎಂಟ್ರಿಯನ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ಈ ಕಾಲಮ್ ಒಳಗಡೆ ಏನಾಗ್ತಾ ಇರತ್ತೆ, ನೀವು ಹಾಕಿರುವಂತ ಡಾಟಾಗಳು ಸಂಪೂರ್ಣವಾಗಿ ಫಿಲ್ಅಪ್ ಆಗ್ತಾ ಹೋಗ್ತಿರುತ್ತೆ. ಅದನ್ನ ಹೆಂಗ್ ಮಾಡ್ಬೇಕು ಸರ್, ಯಾವ ರೀತಿಯಾಗಿ ಒಂದು ಫಾರ್ಮ್ ಅನ್ನ ನಾವು ತಯಾರು ಮಾಡ್ಕೋಬೇಕು, ಡಾಟಾ ಎಂಟ್ರಿ ಕೆಲಸ ಮಾಡ್ಲಿಕ್ಕೆ ಒಂದು ಫಾರ್ಮ್ ಅನ್ನ ಯಾವ ರೀತಿಯಾಗಿ ತಯಾರು ಮಾಡ್ಕೋಬೇಕು ಅಂದ್ರೆ ಮೊದಲಿಗೆ ಇಲ್ಲಿ ಕೆಲವೊಂದಿಷ್ಟು ವಿಷಯವನ್ನ ನಿಮ್ಗೆ ಹಾಕಿ ತೋರಿಸ್ಕೊಡ್ತಾ ಇದೀನಿ, ಅಥವಾ ಇಲ್ಲಿ ಹಾಕಿರುವಂತದನ್ನೇ ಸಂಪೂರ್ಣವಾಗಿ ತೋರಿಸ್ತೇನೆ. ಓಕೆ, ಇಲ್ಲಿಂದ ಎಂಪ್ಲಾಯ್ ಡೀಟೇಲ್ಸ್ ಅಂತ ಹಾಕಿದ್ದೀನಿ. ಇದು ಆಲ್ರೆಡಿ ನಿಮ್ಗೆ ಬರುತ್ತೆ ಎಕ್ಸೆಲ್ ಒಳಗಡೆ ಈ ರೀತಿಯಾಗಿ ಪೇಜ್ ಸೆಟಪ್ ಮಾಡುವಂತದ್ದು ನಿಮ್ಗೆ ಗೊತ್ತಿರಬಹುದು. ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇದ್ರೂ ಕೂಡ ಕಮೆಂಟ್ಸ್ ಅನ್ನ ಮಾಡ್ಕೊಡಿ, ಗೊತ್ತಿಲ್ಲ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಓಕೆನಾ? ಜಸ್ಟ್ ಒಂದು ಅಕ್ಷರಗಳನ್ನ ಬರ್ತಿದ್ದೀನಿ. ಇಲ್ಲಿ ಮರ್ಜ್ ಸೆಂಟರ್ ಅಂದ್ರೆ ಒಳಗಡೆ ಇರುವಂತ ಲೈನ್ಗಳನ್ನ ಹೈಡ್ ಮಾಡ್ಕೋಬಹುದು. ಅಕ್ಷರವನ್ನ ದೊಡ್ಡ ಮಾಡ್ಲಿಕ್ಕೆ ಇಲ್ಲಿಂದ ನಾನು ಏನ್ ಮಾಡಿದೀನಿ, ಅಕ್ಷರ ದೊಡ್ಡ ಮಾಡ್ಕೋತಾ ಇದೀನಿ. ಓಕೆನಾ? ಅಕ್ಷರ ಕಲರ್ ಹಾಕ್ಲಿಕ್ಕೆ ಬಕೆಟ್ ಇಂದ ಕಲರ್ ಹಾಕೋಬಹುದು ಒಳಗಡೆ ಚಾರ್ಟಿಗೆ. ಅಕ್ಷರಿಗೆ ಬೇಕು ಅಂದ್ರೆ ಎ ಮೇಲೆ ಹೋಗಿ ನೀವೇನ್ ಮಾಡ್ಬೋದು, ಅಕ್ಷರಗಳಿಗೆ ಕಲರ್ ಅನ್ನ ಬದಲಾವಣೆ ಮಾಡ್ಕೋಬಹುದು. ಜಸ್ಟ್ ಸಿಂಪಲ್ ಇರುತ್ತೆ. I D number, name, gender, age ಮತ್ತೆ ಈ ರೀತಿಯಾಗಿ ನಾನು ಬರ್ಕೊಂಡಿದ್ದೀನಿ. ಈಗ ಇಲ್ಲೇನಾಗ್ಬಿಡುತ್ತೆ, ಜೀರೋ ಒನ್ ಯಾರದಾರ ಅದನ್ನೆಲ್ಲ ನಾವು ಇಲ್ಲಿ ಪ್ರತಿ ಒಂದು ಕೂಡ ಈ ರೀತಿಯಾಗಿ ಸೀರಿಯಲ್ ವೈಸ್ ಬರಿತಾ ಹೋದ್ರೆ ಬಹಳಷ್ಟು ಸಮಯವನ್ನ ಕೊಡಬೇಕಾಗತ್ತೆ. ಒಂದು ದಿನಕ್ಕೆ ಬಹಳಷ್ಟು ಕಡಿಮೆ ಕೆಲಸ ಆಗತ್ತೆ. ಹಾಗಾಗಿ ಶಾರ್ಟ್ ಆಗಿ ನೀವೇನ್ ಮಾಡ್ಬೋದು, ಯಾವುದೇ ಕೆಲಸವನ್ನ ನೀವು ಪ್ರತಿದಿನ ಮಾಡ್ತಾ ಇದ್ದೀರಂದ್ರೆ ಅದರದೇ ಆದಂತ ಒಂದು ಫಾರ್ಮ್ ಅನ್ನ ನೀವೇನ್ ಮಾಡ್ಬೇಕು, ರೆಡಿಯನ್ನ ಮಾಡ್ಕೋಬೇಕು. ಆ ಒಂದು ಫಾರ್ಮ್ ಅನ್ನ ಡಾಟಾ ಎಂಟ್ರಿ ಮಾಡುವಂತ ಒಂದು ಫಾರ್ಮ್ ಅನ್ನ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅಂದ್ರೆ ಮೊದಲಿಗೆ ನೀವು ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಆಗಿ ಇಲ್ಲಿ ಒಳಗಡೆ ಇರುವಂತ ಸಪೋಸ್ ನಿಮಗೆ ಲೈನ್ ಹಾಕ್ಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ಇಲ್ಲಿಂದ ಬಾರ್ಡರ್ ಅಥವಾ ಆಲ್ ಬಾರ್ಡರ್ ಅಂತ ಇರುತ್ತೆ. ಆಲ್ ಬಾರ್ಡರ್ ಅಂದ್ರೆ ಎಲ್ಲದಕ್ಕೂ ಕೂಡ ಒಂದು ಲೈನ್ ಬರುತ್ತೆ. ಈಗೇನ್ ಮಾಡ್ತೀನಿ ನಾನು, ಒಂದು ಫಾರ್ಮ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಇಲ್ಲಿ ಸಪೋಸ್ ಇಲ್ಲಿ ಕಾಣಿಸ್ತಾ ಇದೆ ಒಂದು customise quick access tool bar ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಮೋರ್ ಕಮೆಂಟ್ಸ್ ಮೇಲೆ ಹೋಗಬೇಕು. ಮೋರ್ ಕಮೆಂಟ್ಸ್ ಮೇಲೆ ಹೋಗಿ ನೀವೇನ್ ಮಾಡಬೇಕು, ಇಲ್ಲಿಂದ ಆಲ್ ಕಮೆಂಟ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇದನ್ನ ಇವೆಲ್ಲವನ್ನು ಕೂಡ A B C D wise ಇರುತ್ತೆ. ನೀವು ಅವಾಗ ಏನ್ ಮಾಡಬೇಕು, ಎಫ್ ಸೀರೀಸ್ಗೆ ಹೋಗಬೇಕು. ಸಿ ಬತ್ತು, ಡಿ ಬತ್ತು, ಎಫ್ ಗೆ ಹೋದಾಗ ಅಲ್ಲಿ ಏನ್ ಬರುತ್ತೆ, ಒಂದು ಫಾರ್ಮ್ ಅನ್ನೋದು ಕೂಡ ನಿಮ್ಗಲ್ಲಿ ಸಂಪೂರ್ಣವಾಗಿ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಓಕೆ, ಆಲ್ರೆಡಿ ಇಲ್ಲಿ ಒಂದು ಫಾರ್ಮ್ ಇದೆ, ಅದನ್ನ ರಿಮೂವ್ ಮಾಡ್ಕೋತೀನಿ. ಈಗ ಇನ್ನೊಂದು ಫಾರ್ಮ್ ಅನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಆಡ್ ಅನ್ನ ಮಾಡ್ಕೋತಾ ಇದ್ದೀನಿ. ಓಕೆ, ಎಲ್ಲಿದೆ ಅದು ಫಾರ್ಮ್ ಅಂತ ಕಾಣಿಸ್ತಾ ಇದೆ. ಸೆಲೆಕ್ಷನ್ ಮಾಡಿ ಆಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಫಾರ್ಮ್ ಬರುತ್ತೆ, ಅದನ್ನ ಓಕೆ ಅಂತ ಮಾಡ್ಕೊಳ್ಳೋಣ. ಓಕೆ, ಕಂಪ್ಲೀಟ್ ಆಗಿ ಇಲ್ಲಿ ಒಂದು ಫಾರ್ಮ್ ಕೂಡ ಕಾಣಿಸ್ತಾ ಇದೆ. ಈಗ ನಾನು ಸೀರಿಯಲ್ ವೈಸ್ ಇಲ್ಲಿ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ, ಒಂದು ಫಾರ್ಮ್ ರೆಡಿ ಮಾಡ್ಕೋತಾ ಇದ್ದೀನಿ. ಅವಾಗ ಆ ಒಂದು ಫಾರ್ಮಲ್ಲಿ ಏನ್ ಬರಿಬೇಕು ಅಂದ್ರೆ ಇದೆಲ್ಲವನ್ನು ಕೂಡ ಸೆಲೆಕ್ಷನ್ ಮಾಡಿಕೊಂಡು ನೋಡಿ, ಅಂದ್ರೆ ಈ ವಿಷಯವನ್ನ ಸೆಲೆಕ್ಷನ್ ಮಾಡ್ಕೋಬೇಕಲ್ಲ, ಇದನ್ನು ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಿ ಏನ್ ಮಾಡಬೇಕು, ಈ ಒಂದು ಫಾರ್ಮ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ನೋಡಿ ಆಟೋಮೆಟಿಕ್ ಆಗಿ ಈ ರೀತಿಯಾದಂತ ಒಂದು ಫಾರ್ಮ್ ಅನ್ನ ನಿಮ್ಗೆ ತಯಾರಾಗಿ ಬಂದ್ಬಿಡುತ್ತೆ. ಈಗ ಸಪೋಸ್ ನೀವೇನ್ ಮಾಡ್ಬೋದು, ಜಿ ಆರ್ ಗುರು ಅಂತ ನಾನು ಟೈಪ್ ಮಾಡ್ಕೋತಾ ಇದ್ದೀನಿ. ಓಕೆ, ಬಹಳ ಸಿಂಪಲ್ ಆಗಿ ಗುರು ಆಗಿರ್ಬೋದು, ಟ್ಯಾಪ್ ಪ್ರೆಸ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಬರುತ್ತೆ. ಜೆಂಡರ್ ಆಗಿರ್ಬೋದು, ಮೇಲ್ ಅಂತ ಟೈಪ್ ಮಾಡ್ಕೋತಾ ಇದ್ದೀನಿ. ಬಹಳ ಈಸಿಯಾಗಿರುತ್ತೆ, ನೀವೇನು ಕನ್ಫ್ಯೂಸ್ ಅದರಲ್ಲಿ ಆಗುವಂಥದ್ದು ಕೂಡ ಬಹಳಷ್ಟು ಅವ ಏನು ಅದು ಏನು ಹೇಳ್ತೀವಲ್ಲ ಸರ್ ನನಗೆ ಗೊತ್ತಾಗ್ತಾ ಇಲ್ಲ ಸರ್, ನಾನು ಏನು ಮಾಡಲಿ ಅಂತ ಅವಶ್ಯಕತೆನೇ ಇಲ್ಲ. ಅವಾಗ ನೀವೇನು ಮಾಡಬೇಕು, ಇಲ್ಲಿ ಎಮ್ಗೆ ಎಲ್ಲಿ ಮೇಲ್ ಅಂತ ಬರ್ಕೋತಾ ಇದೀನಿ. ಏಜ್ ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಬರ್ ಬರ್ಕೋತಾ ಇದೀನಿ. ಓಕೆ, ಸಾರಿ, ಜೆಂಡರ್ ಬಂದ್ಬಿಟ್ಟು ಮೇಲ್ಗಡೆ ಬರೆಯೋಣ ಇನ್ನೊಂದು ಸರ್ತಿ. ಓಕೆ, ಇಷ್ಟೇ ಬಂದು ನೋಡಿ, ನಾನು ಎಂಟರ್ ಮಾಡ್ತಿದ್ದೇನೆ ಅಷ್ಟೇ ಬರುತ್ತೆ ಅದು. ರಿಸ್ಟೋರ್ ಒಂದ್ಸಾರಿ ಇದನ್ನ ಕ್ಯಾನ್ಸಲ್ ಮಾಡಿಕೊಂಡು ಡಿಲೀಟ್ ಮಾಡ್ಕೋತೇನೆ. ಸಾರಿ, ಅದನ್ನೆಲ್ಲ ಇವುಗಳನ್ನು ಡಿಲೀಟ್ ಮಾಡ್ಕೋತೀನಿ, ಸ್ವಲ್ಪ ಗಡ್ಬಡ್ಲಿಂದ ಬತ್ತು. ಇನ್ನೊಂದು ಸರ್ತಿ ಇದನ್ನು ಸೆಲೆಕ್ಷನ್ ಮಾಡಿಕೊಂಡು ಫಾರ್ಮ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಓಕೆನ ಮಾಡ್ಕೊಳ್ಳಿ, ಫಾರ್ಮ್ ಬರುತ್ತೆ. I D number double one two five ಅಂತ ಮಾಡ್ಕೋತಾ ಇದ್ದೀನಿ. ಟ್ಯಾಬ್ ಬಂದ್ಬಿಟ್ಟು name G U R U Guru S N ಅಂತ ಮಾಡ್ಕೋತಾ ಇದ್ದೀನಿ. ಟ್ಯಾಬ್ ಫ್ರೆಶ್ ಮಾಡ್ಕೊಳ್ಳೋಣ. ಓಕೆ, ಎಮ್ ಎ ಎಲ್ ಮೇಲ್ ಅಂತ ಮಾಡ್ಕೋತಾ ಇದ್ದೀನಿ. ಟ್ಯಾಬ್ ಫ್ರೆಶ್ ಮಾಡಬೇಕು. ಏಜ್ ಟ್ವೆಂಟಿ ಫೈವ್ ಅಥವಾ ಡೇಟ್ ಆಫ್ ಜಾಯ್ನಿಂಗ್ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾಡ್ಕೋತಾ ಇದ್ದೀನಿ. ಮತ್ತೆ ಟ್ಯಾಬ್ ಹಾಕೊಂಡು ಮತ್ತೆ ನೀವೇನು ಮಾಡ್ಬೋದು ಇಲ್ಲಿಂದ ಅಂದ್ರೆ ಅವ್ರದ್ದು ಏನು ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಇದಿರುತ್ತೆ. ಇಲ್ಲಿಂದ M A N A G E R manager ಅಂತ ಮಾಡ್ಕೋತಾ ಇದ್ದೀರಿ. ಟ್ಯಾಬ್ ಫ್ರೆಶ್ ಮಾಡ್ಕೊಳ್ಳೋಣ. ಬೇಸಿಕ್ ಸ್ಯಾಲರಿ ಒಂದು ಇಪ್ಪತ್ತೈದು ಸಾವಿರ ಇದೆ ಅವರಿಗೆ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು. ಅಡ್ರೆಸ್ ಬಂದ್ಬಿಟ್ಟು ನೀವು ಯಾವುದಾದ್ರೂ ಒಂದು ಅಡ್ರೆಸ್ಸನ್ನು ಕೊಡ್ಬೋದು. ವಿಜಯಪುರ ಅಂತ ನಾನು ಸಂಪೂರ್ಣವಾಗಿ ಟೈಪ್ ಮಾಡ್ಕೋತಾ ಇದ್ದೀನಿ. ವಿಜಯಪುರ ಒನ್ ಟೂ ತ್ರೀ ಅಥವಾ ಯಾವುದೋ ಒಂದು ಬರ್ದ್ಬಿಡ್ತೀನಿ ನಾನು. ಓಕೆ, ಅದಾದ ನಂತರ ಟ್ಯಾಬ್ ಫ್ರೆಶ್ ಮಾಡಿಕೊಂಡು ಕಾಂಟ್ಯಾಕ್ಟ್ ನಂಬರ್ ಸುಮ್ಮನೆ zero one two zero one one two two ಅಂತ ಹಾಕೊಂಡ್ಬಿಡ್ತೀನಿ. ಓಕೆ, ಇದಾದ ನಂತರ ಜಸ್ಟ್ ನೀವೇನು ಮಾಡ್ಬೋದು, ಆ ನ್ಯೂ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಫಿಲ್ಅಪ್ ಆಗಿಬಿಡುತ್ತೆ. ನೋಡಿ, ನಾನು ಇಲ್ಲಿ ಯಾವುದೇ ರೀತಿಯಿಂದ ಟೈಪ್ ಮಾಡಿಲ್ಲ ಒಂದು ಇದರಲ್ಲಿ. ಓಕೆನಾ, ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ಒಂದು ಫಾರ್ಮನ್ನು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಸಂಪೂರ್ಣವಾಗಿ ಟೈಪಿಂಗ್ ಮಾಡಿರುವಂಥದ್ದು. ಓಕೆ, ನೆಕ್ಸ್ಟ್ ಬರುತ್ತೆ ಇದು ಫಸ್ಟು, ಮತ್ತೆ ಎರಡನೇ ಪೇಜು ಕೂಡ ಬರುತ್ತೆ. ಅವಾಗ ನಾನು ಸಪೋಸ್ ನೀವೇನು ಇದನ್ನೆಲ್ಲ ಮಾಡಿದ ಕೂಡಲೇ ಎಂಟರ್ ಮಾಡಿದರೆ ಆಟೋಮೆಟಿಕ್ ಆಗಿ ಇಲ್ಲೆಲ್ಲವನ್ನು ಕೂಡ ಬಂದ್ಬಿಡುತ್ತೆ. ಈಗ ನೆಕ್ಸ್ಟ್ ಬರೀದೆ ಹಾಗೆ ಇನ್ನೊಂದು ಬರಿಬೇಕಾಗಿತ್ತು, ಡಬಲ್ ಒನ್ ಟೂ ತ್ರೀ ಅಂತ ಬರ್ಕೋಬಹುದು. ಟ್ಯಾಪ್ ಫ್ರೆಶ್ ಮಾಡ್ತಿದ್ದಾನೆ.
A D H I R Adhir ಅಂತ ಬರ್ಕೋತಾ ಇದ್ದೀನಿ. ಅಧೀರ್ ಆಯಿತು. Gender M A L male ಅಂತ ಬರ್ಕೋತಾ ಇದ್ದೀನಿ. ಏಜ್ ಬಂದ್ಬಿಟ್ಟು ಫಿಫ್ಟಿ ಟೂ ಅಂತ ಬರ್ಕೋತಾ ಇದ್ದೀನಿ. Date of joining zero one zero two one double nine six ಅಂತ ಬರ್ಕೋತಾ ಇದ್ದೀನಿ. ಓಕೆ, ಗ್ರ್ಯಾಜುಯೇಷನ್ ಅಲ್ಲಿ ಏನು ಡಿಸಿಗ್ನೇಷನ್ ಅಂತ ಬಂದಿರತ್ತೆ, ಅವ್ರು ಏನು ಕೆಲಸ ಮಾಡ್ತಾರೆ ಅದನ್ನು ಸಂಪೂರ್ಣವಾಗಿ ಹಾಕೋಬೋದು ನೀವು. ಓಕೆ, ಒಂದು ಏನು ಕೆಲಸ ಮಾಡ್ತಾರೆ S T A double F staff ಅಂತ ನಾನು ಬರ್ಕೋತಾ ಇದ್ದೀನಿ. ಬೇಸಿಕ್ ಸ್ಯಾಲ್ರಿ ಬಂದ್ಬಿಟ್ಟು ಐವತ್ತೆರಡು ಸಾವಿರ ಅಂತ ಬರ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದಾದ ನಂತರ ಅಡ್ರೆಸ್. ಓಕೆ, ಅಡ್ರೆಸ್ ನೀವು ಯಾವುದಾದ್ರು ಕೊಡ್ಬೋದು. One two three H O M E home number ಅಂತ ಹಾಕಿ ಸುಮ್ಮನೆ ವಿಜಯಪುರ ಅಂತ ನಾನು ಸುಮ್ಮನೆ ಎಕ್ಸಾಂಪಲ್ ಬರ್ಕೋತಾ ಇದ್ದೀನಿ. Contact number double zero one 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 ಈ ರೀತಿಯಾಗಿ ಬರೆದು ಎಂಟರ್ ಮಾಡಿದರೆ ಇಲ್ಲಿ ನೋಡ್ಬೋದು ಆಟೋಮೆಟಿಕ್ ಆಗಿ ಎರಡನೇ ಡಾಟಾನು ಕೂಡ ಅಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ. ಈ ರೀತಿಯಾಗಿ ನೀವೇನು ಮಾಡ್ಬೋದು, ಇವತ್ತು ಡಾಟಾ ಎಂಟ್ರಿ ಆಗಿರ್ಬೋದು, ಕಂಪ್ಯೂಟರ್ ಅಲ್ಲಿ ಡಾಟಾ ಎಂಟ್ರಿ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಈ ಒಂದು ಫಾರ್ಮ್ ಕ್ರಿಯೇಟ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಅತ್ಯಂತ ಸರಳವಾಗಿ ಕೆಲಸ ಮಾಡುವಂಥದ್ದನ್ನ ಸಂಪೂರ್ಣವಾಗಿ ಕಲ್ಕೋಬಹುದು. ಗೊತ್ತಾಗಿದೆ ಯಾವ ರೀತಿಯಾಗಿ ಈ ಒಂದು ಫಾರ್ಮ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಇವತ್ತು ಡಾಟಾ ಎಂಟ್ರಿ ಆಪರೇಟರ್ ಆಗಿ ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ನೀವೇನ್ ಮಾಡಬೇಕು, ಈ ರೀತಿಯಾಗಿ ಒಂದು ಫಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋದನ್ನ ಕಲ್ತು ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಫಾರ್ಮ್ ಅಲ್ಲೇ ನೀವೇನ್ ಮಾಡಿದ್ರೆ ಕೆಲಸವನ್ನ ಮಾಡಿದ್ರೆ ಅತ್ಯಂತ ಸುಗಮವಾಗಿ ಮತ್ತು ಅತ್ಯಂತ ವೇಗವಾಗಿ ಕೆಲಸ ಮಾಡ್ಲಿಕ್ಕೆ ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಇವತ್ತು ಯಾವ ರೀತಿಯಾಗಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಳಗಡೆ ಡಾಟಾ ಎಂಟ್ರಿ ಒಂದು ಫಾರ್ಮ್ ಅನ್ನ ಯಾವ ರೀತಿಯಾಗಿ ತಯಾರು ಮಾಡಿ ಕೆಲಸವನ್ನ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಓಕೆ, ಸಂಪೂರ್ಣವಾಗಿ ಇದೇ ರೀತಿಯಾಗಿ ನಾನು ಮಾಡುವಂಥ ಪ್ರತಿದಿನ ವಿಡಿಯೋಸ್ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಯಾಕೆಂದ್ರೆ ಬಹಳಷ್ಟು ವಿಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಆ ಎಲ್ಲವನ್ನ ವಿಡಿಯೋಸ್ಗಳನ್ನ ನೋಡಿ ನೀವು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಈ ರೀತಿಯಾಗಿರುವಂಥ ಡಾಟಾ ಎಂಟ್ರಿ ಕೆಲಸ ಆಗಿರ್ಬೋದು, ಕಂಪ್ಯೂಟರ್ ಅಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ಬೇಕು ಅನ್ನೋದಾಗಿರ್ಬೋದು, ಎಲ್ಲವನ್ನು ಕೂಡ ಕಲಿಸ್ಲಿಕ್ಕೆ ಬರ್ತಾ ಇದೆ. ದಯವಿಟ್ಟು ಈ ರೀತಿಯಾಗಿ ಒಂದು ಡಾಟಾ ಎಂಟ್ರಿ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಈ ಒಂದು ಫಾರ್ಮ್ ಕ್ರಿಯೇಟ್ ಮಾಡಿಕೊಂಡು ಕೆಲಸ ಮಾಡುವಂಥ ವಿಧಾನ ನಿಮಗೆ ಗೊತ್ತಿರಬೇಕು. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.